ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಚನಾಗೆ ದೇವಿಯ ನಿಜ ಮುಖ ಏನು ಅನ್ನೋದು ಗೊತ್ತಾಗಿದೆ. ಆದರೆ ಇಲ್ಲಿ ರಚ್ಚು ವಿರುದ್ಧವಾಗಿ ಇಲ್ಲಿ ಜೀವ ದೇವಿ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದೇವಿ ಸಿಕ್ಕಿ ಬೀಳ್ಸೋಕೆ ಮಸ್ತ್ ಪ್ಲಾನನ್ನೇ ರೆಡಿ ಮಾಡ್ಕೋಬೇಕಾಗಿದೆ ಇಲ್ಲಿ ರಚನಾ. ಹಾಗಿದ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಚನಾ ನಿಜವಾಗ್ಲೂ ವಜ್ರೇಶ್ವರಿ ಯಾವ ಒಂದು ಕ್ಷಣ ನಿಮ್ಮ ಮನೆಯವರೇ ಇದನ್ನೆಲ್ಲ ಮಾಡ್ತಿರುವುದು ಅಂತ ಹೇಳಿದ್ರು ನಿಜವಾಗ್ಲೂ ಯಾರು ಅನ್ನೋ ಒಂದು ಬೆನ್ನು ಬೀಳ್ತಾಳೆ. ಅವಳಿಗೆ ಯಾವುದೇ ರೀತಿ ಸುಳಿವು ಕೂಡ ಸಿಗುವುದಿಲ್ಲ. ಮನೆ ಒಳಗಿರೋರು, ಮನೆ ಆಚೆ ಇರೋ ನೆಂಟ್ರಿಷ್ಟರು ಯಾರು ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ ಅಂತ ಹೇಳಿ ರಚನಾ ತಲೆ ಕೆಡಿಸ್ಕೋತಾಳೆ. ಇದರ ನಡುವೆ ಪದ್ಮಜ ಅವ್ರಿಗೆ ಯಾವುದೋ ಒಂದು ಮೆಡಿಸಿನ್ ಕೊಡ್ತಿರ್ತಾರೆ, ಅದು ಒಂದು ರೀತಿ ಸ್ಮೆಲ್ ಮಾಡ್ತಿರುತ್ತೆ. ಅದನ್ನು ಗಮನಿಸಿದಂತಹ ರಚನಾ ಆ ಒಂದು ಬಾಟಲ್ನ ತೆಗೆದುಕೊಂಡು ಬಂದಿದ್ದ ತನ್ನ ತಂಗಿ ಹತ್ರ ಅದನ್ನು ಟೆಸ್ಟ್ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಬಟ್ ಆ ಹಬ್ಬ ಹರಿದಿನ ಬಂದಿದ್ರಿಂದ ಅದನ್ನು ಮಾಡಿಸೋದು ಅವಳಿಗೆ ಕಷ್ಟ ಆಗುತ್ತೆ. ಯಾಕಂದರೆ ಆ ಒಂದು ಸಮಯದಲ್ಲಿ ಅವಳು ಅದ್ರ ಬಗ್ಗೆ ಯೋಚನೆನ ಬಿಟ್ಬಿಟ್ಟಿರ್ತಾಳೆ. ಇದೆಲ್ಲದರ ನಡುವೆ ದೇವಿ ಮತ್ತು ರಾಣ ಇಬ್ಬರು ಕೂಡ ಮಾತಾಡ್ತಕ್ಕಂಥ ಒಂದು ವಿಷಯವನ್ನ ಕೇಳಿಸ್ಕೊಂಡಂಥ ಕಪಿಲ್ ತುಂಬಾನೇ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿದ್ದಾರೆ. Because ಅವರಿಬ್ರು ಮಾತಾಡಬೇಕಾದ್ರೆ ಇಲ್ಲಿ ರಾಣ ಕಪಿಲ್ ಬಗ್ಗೆ ಯಾವುದೇ ರೀತಿ ಪ್ರೀತಿ ವಿಶ್ವಾಸ ಇಲ್ಲ, ಅವನನ್ನು ನಾನು ಯೂಸ್ ಮಾಡ್ಕೋತಾ ಇದ್ದೀನಿ, ಅವನು ಕೂಡ ತನ್ನ ಹತ್ರ ಗತಿ ಇಲ್ಲ ಅಂತ ನನ್ನ ಜೊತೆ ಇದ್ದಾನೆ, ನಾನು ಹೋಗಬೇಕಾಗಿರೋ ಜೈಲಿಗೆ ಅವನನ್ನು ಕಳಿಸ್ತೀನಿ, ಅವನನ್ನು ಟ್ರ್ಯಾಪ್ ಮಾಡ್ತೀನಿ ಅಂತ ಹೇಳಿ ಮಾತನಾಡ್ಕೋತಾರೆ. ಆದರೆ ಆ ಒಂದು ವಿಷಯವನ್ನ ಕೇಳಿಸ್ಕೊಂಡಂಥ ಕಪಿಲ್ ನಿಜವಾಗ್ಲೂ ಕೂಡ ಕುಸ್ತು ಹೋಗ್ಬಿಡ್ತಾರೆ. ಅವರ ತಪ್ಪಿನ ಅರಿವಾಗತ್ತೆ. ಅಪ್ಪ ಅಮ್ಮನ್ ಬಿಟ್ಟು ಇವನಿಂದೆ ಹೋಗಿ ಇವತ್ತು ನಾನೇ ಟ್ರ್ಯಾಪ್ ಮಾಡಿಸ್ಕೊಂಡಲ್ಲ ಅವನ ಕೈಯಿಂದ, ನಿಜವಾಗ್ಲೂ ನಾನು ಎಂಥ ತಪ್ಪು ಮಾಡಿಬಿಟ್ಟೆ ಅಂತ ಅವ್ರಿಗೆ ಅರಿವಾಗತ್ತೆ. ತಪ್ಪನ್ನ ತಿದ್ಕೋತಾರೆ, ಒಬ್ಬ ಒಳ್ಳೆ ಮನುಷ್ಯನಾಗ್ತಾರೆ. ಜೀವ ಮತ್ತೆ ರಚುನ ಅಣ್ಣ ಅದಕ್ಕೆ ಅಂತ ಕೂಡ ಒಪ್ಕೋತಾರೆ. ರಚುನ ಪರವಾಗಿ ಕಪಿಲ್ ನಿಂತ್ಕೋತಾರೆ. ಇದೆಲ್ಲದರ ನಡುವೆ ಇಲ್ಲಿ ರಚನಾನ ಹಬ್ಬಕ್ಕಿಂತ ಮೊದಲೇ ಮನೆಯಿಂದ ಕಳಿಸ್ಬೇಕು ಅಂತ ಹೇಳಿ ದೇವಿ ಯೋಚನೆ ಮಾಡಿರ್ತಾಳೆ. ಅದೇ ಕಾರಣಕ್ಕೆ ವಜ್ರೇಶ್ವರಿ ಹತ್ರ ಕೂಡ ಗೌರಿ ಹಬ್ಬ ಮುಗಿಯೋದ್ರೊಳಗೆ, ಗಣೇಶ ಹಬ್ಬ ಮುಗಿಯೋದ್ರೊಳಗೆ ನೀನು ನಿನ್ನ ಮಗಳನ್ನ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ನಿನ್ನ ಮಗಳ ಕತೆ ನನ್ನ ಕೈಯಿಂದ ಮುಗ್ದು ಹೋಗುತ್ತೆ ಅಂತ ಹೇಳಿ ಹೆದರಿಸಿರ್ತಾರೆ. ಆದ್ರೆ ಇಲ್ಲಿ ರಚನಾ ಯಾವುದೇ ಕಾರಣಕ್ಕೂ ಕೂಡ ವಜ್ರೇಶ್ವರಿ ಜೊತೆ ಹೋಗೋದಕ್ಕೆ ಒಪ್ಕೊಳ್ಳೋದು ಇಲ್ಲ. ವಜ್ರೇಶ್ವರಿಗೆ ಏನು ಮಾಡೋಕ್ಕಾಗೋದು ಇಲ್ಲ. ಇನ್ನೇನು ಮಾಡೋಕ್ಕಾಗತ್ತೆ? ನಿಜವಾಗ್ಲೂ ಗಾಬರಿ ಭಯ ಅನ್ನೋದು ಅವರನ್ನ ಆವರಿಸ್ಕೊಂಡ್ಬಿಟ್ಟಿದೆ. ಆದ್ರೆ ಇಲ್ಲಿ ಹೇಗೋ ದೇವಿಗೆ ತಿರುಗಿ ಬಿದ್ದುಬಿಟ್ಟಿದ್ದಾರೆ ವಜ್ರೇಶ್ವರಿ ಅವರು. ಯಾಕಂದ್ರೆ ಇಲ್ಲಿ ದೇವಿ ಕರ್ಕೊಂಡು ಹೋಗು ಅಂದಿದ್ನಲ್ಲ, ಯಾಕೆ ಕರ್ಕೊಂಡು ಹೋಗಿಲ್ಲ, ಹಂಗೆ ಹಿಂಗೆ ಅಂತ ತರಾಟೆಗೆ ತಗೊಂಡ್ರೆ ಇನ್ ಮುಂದೆ ನಾನು ಯಾವುದೇ ಕಾರಣಕ್ಕೂ ನಿನ್ನಗೆ ಹೆದರೋದು ಇಲ್ಲ, ಬಗ್ಗೋದು ಇಲ್ಲ, ಜಗೋದು ಇಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದ ದೇವಿ ಕೋಪ ಕೆಂಡಾಮಂಡಲ ಆಗ್ಬಿಡ್ತಾರೆ. ಜೊತೆಗೆ ಇದರ ನಡುವೆ ವಜ್ರೇಶ್ವರಿ ಏನೋ ದೇವಿ ಹತ್ರ ಆ ಥರ ಮಾತಾಡ್ಬಿಟ್ರು. ಆ ಮಾತ್ರಕ್ಕೆ ಅವರ ಮನಸ್ಸಲ್ಲಿರ್ತಕ್ಕಂಥ ಒಂದು ಆತಂಕ ಸುಮ್ಮನೆ ಇರತ್ತಾ? ಖಂಡಿತ ಇಲ್ಲ. ಅವ್ರಿಗೆ ಆತಂಕ ಜಾಸ್ತಿ ಆಗುತ್ತೆ. ಕನ್ಸಲ್ಲಿ ಕೂಡ ರಚನಾಗೆ ಏನೋ ಅನಾಹುತ ಘಟಿಸ್ಬಿಡ್ತೇನೋ ಅಂತ ಹೆದರ್ಕೊಂಡ್ಬಿಡ್ತಾರೆ. ತದನಂತರ ಇದರ ನಡುವೆ ಎಲ್ಲ ರೀತಿ ಕೂಡ ರಚನಾನ ಒಂದು ಪೂಜೆಯಿಂದ ಖಂಡಿತವಾಗ್ಲೂ ಯಾವ್ದಾದ್ರು ರೀತಿ ಅವಳನ್ನ ಸೋಲಿಸ್ಬೇಕು ಅಂತ ಮನೆಯವ್ರು ಎಲ್ಲರೂ ಕೂಡ ಟ್ರೈ ಮಾಡ್ತಾರೆ. ಬಟ್ ರಚನಾ ಯಶಸ್ವಿಯಾಗಿ ಅವಳ ಒಂದು ಗೌರಿ ಹಬ್ಬದಲ್ಲಿ ಪೂಜೆಯನ್ನ ಕಂಪ್ಲೀಟ್ ಕೂಡ ಮಾಡ್ತಾರೆ. ಕಪಿಲ್ ಕೂಡ ಅದಕ್ಕೆ ಹೆಲ್ಪ್ ಮಾಡ್ತಾರೆ. ಇದೆಲ್ಲದರ ನಡುವೆ ಮತ್ತೆ ರಚನಾಗೆ ಆ ಒಂದು ಮೆಡಿಸಿನ್ ಬಾಟಲ್ ಬಗ್ಗೆ ಯೋಚನೆ ಬರುತ್ತೆ. ಹೌದಲ್ವಾ, ನಾನು ಅದ್ರ ಬಗ್ಗೆ ಮರ್ತು ಬಿಟ್ನಲ್ಲ, ಪದ್ಮಜ ಅತ್ತಿ ರೂಮಲ್ಲಿ ಸಿಕ್ತಲ್ವಾ, ಅದನ್ನು ನನಗೆ ಹೇಗಾದರೂ ಮಾಡಿ ಟೆಸ್ಟ್ ಮಾಡಿಸ್ಬೇಕಲ್ಲ, ನನ್ನ ತಂಗಿಗೆ ಕೊಟ್ಟು ಕಳಿಸ್ಬೇಕಲ್ಲ ಅಂತ ಅಂದ್ಕೊಂಡಿದ್ದೆ. ಆ ಒಂದು ವಿಷಯವಾಗಿ ಅವರ ತಂಗಿ ಜೊತೆ ಮಾತನಾಡ್ತಾರೆ. ತಂಗಿ ಕೂಡ ಅಕ್ಕ ಮೊದಲು ಕೊಟ್ಟು ಕಳಿಸು ಅಂದಾಗ ಇಲ್ಲಿ ರಚನಾ ತಾನೇ ಹೋಗಿ ಕೊಟ್ಟು ಬರೋಣ ಅಂತ ಅನ್ಕೋತಾರೆ. ಬಟ್ ಅಷ್ಟರಲ್ಲಿ ಕಪಿಲ್ ಬಂದಿದ್ದ, ನಾನು ತೊಗೊಂಡೋಗಿ ಕೊಡ್ತೀನಿ ಕೊಡಿ ಅಂತ ಹೇಳಿ ತಗೋತಾರೆ. ರಚನಾ ಕೂಡ ಆ ವ್ಯಕ್ತಿಯನ್ನ ಈಗ ನಂಬ್ತಿರುವುದರಿಂದ ಅವ್ರ ಕೈಲಿ ಕೊಟ್ಟು ಕಳಿಸ್ತಾರೆ. ಅದನ್ನ ಟೆಸ್ಟ್ ಮಾಡ್ತಾಳೆ ಅವ್ರ ತಂಗಿ ಕೂಡ. ಟೆಸ್ಟ್ ಮಾಡಿದ ಅವ್ರಿಗೆ ನಿಜವಾಗ್ಲೂ ಆಘಾತ ಆಗತ್ತೆ. ತೇಜು ಹಾಗೆ ವಜ್ರೇಶ್ವರಿ ಕೂಡ ಆಕೆಯ ಮಾತನ್ನು ಕೇಳಿ ಅವರು ಕೂಡ ಆಘಾತ ಪಟ್ಕೋತಾರೆ. Because ಅದು ಅಂತಂತ ಮೆಡಿಸಿನ್ ಅಲ್ಲ, ಅದು ಒಂದು ಸ್ಲೋ ಪಾಯ್ಸನ್ ಆಗಿರತ್ತೆ. ಅದನ್ನ ತಗೋತಿರೋರು ಖಂಡಿತವಾಗ್ಲೂ ಆದಷ್ಟು ಬೇಗ ತೀರ ಹೋಗ್ತಾರೆ. ಬಟ್ ಅವರ ಸಾವು ನಿಜವಾಗ್ಲೂ ಘೋರಾತೀತವಾಗಿರುತ್ತೆ ಅಂತ ಕೂಡ ಹೇಳ್ತಾಳೆ ಇಲ್ಲಿ ರಚನಾ ತಂಗಿ. ಇದೇ ಒಂದು ವಿಷಯ ರಚನಾಗೂ ಕೂಡ ಮುಟ್ಟತ್ತೆ. ರಚನಾ ಕೂಡ ಗಾಬರಿ ಆಗ್ತಾಳೆ, ಯಾರು ಈ ರೀತಿ ಮಾಡ್ತಿರೋದು, ಮೆಡಿಸಿನ್ ಕೊಡ್ತಿರೋದೇ ದೇವಿ, ಹಾಗೆ ಕೆಲಸದವರು ಯಾರು ಈ ರೀತಿ ಮಾಡ್ತಿರ್ಬೋದು, ಇಂಥ ಒಂದು ಮೆಡಿಸಿನ್ ಅನ್ನ ಡಾಕ್ಟರ್ ಕೊಡೋದಕ್ಕೆ ಹೇಗೆ ಸಾಧ್ಯ, ಖಂಡಿತ ಮೆಡಿಸಿನ್ ಎಕ್ಸ್ಚೇಂಜ್ ಆಗಿದೆ, ಅದಕ್ಕೋಸ್ಕರನೇ ಅತ್ತೆ ಈ ರೀತಿ ಆಗಿರ್ಬೋದಾ ಅಂತೆಲ್ಲ ಯೋಚನೆ ಬರುತ್ತೆ. ಇದೆಲ್ಲದರ ನಡುವೆ ದೇವಿಗೆ ಅವಳು ತಂದಿದ್ದಂಥ ಗೊಂಬೆನೆ ಕಾಟ ಕೊಡೋಕೆ ಶುರುವಾಗಿದೆ. ಅವತ್ತೇ ಕೆಲಸದವರು ಎಲ್ಲೋ ಬಿಸಾಡಿದ್ರು, ಆ ಗೊಂಬೆ ಮತ್ತೆ ಬಂದಿದೆ. ಆ ಗೊಂಬೆಯನ್ನ ಮತ್ತೆ ಬೇರೆ ರೀತಿಯಲ್ಲಿ ಸಾಫ್ಟ್ವೇರ್ ಅನ್ನ ಅಪ್ಡೇಟ್ ಮಾಡಿದ್ದಾರೆ. ಇದು ದೇವಿಗೆ ಅಚ್ಚರಿ ತರಿಸ್ತದೆ. ನಾವೇ ಮಾಡಿದಂಥ ಬೊಂಬೆ ಇವತ್ತು ನಮಗೆ ಹೇಗೆ ತೊಂದರೆ ಕೊಡುತ್ತೆ, ಜೊತೆಗೆ ಅದ್ರ ವಾಯ್ಸ್ ಕೂಡ ಚಿಕ್ಕ ಮಗುದಾಗಿತ್ತು, ಈಗ ದೊಡ್ಡವ್ರದ್ದಿದೆಯಲ್ಲ ಅಂತ. ಖಂಡಿತವಾಗ್ಲೂ ಇದನ್ನ ಎಲ್ವನ್ನ ಕೂಡ ರಚನಾನೇ ಮಾಡಿಸಿದಾಳೆ ಅಂತ ಅನ್ಸುತ್ತೆ ದೇವಿಯನ್ನ ಟ್ರ್ಯಾಪ್ ಮಾಡೋದಕ್ಕೆ. ನಿಜವಾಗ್ಲೂ ದೇವಿ ಇಷ್ಟು ದಿನ ಬೊಂಬೆ ಇಟ್ಕೊಂಡು ಪದ್ಮಜ ಅವ್ರನ್ನ, ರಚನಾನ, ಜೀವನ, ಮಗುವನ್ನ ಎದುರಿಸ್ತಾ ಇದ್ರು. ಆದ್ರೆ ಇವತ್ತು ಅವರೇ ಹೆದರ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ನಿಜವಾಗ್ಲೂ ಭ್ರಮೆನಾ ನಿಜನಾ ಅಂತ ಹುಚ್ಚಿಡ್ತದೆ. ಇದೆಲ್ಲದರ ನಡುವೆ ರಾಣಾಗೋಸ್ಕರ ದೇವಿ ಜ್ಯುವೆಲರಿ ಶಾಪ್ಗೆ ಹೋಗಿ ಕಳ್ಳತನ ಮಾಡೋದಕ್ಕೂ ಕೂಡ ಮುಂದಾಗ್ತಾರೆ. ಬಟ್ ಜೀವ ಹೋಗಿದ್ರಿಂದ ಅಲ್ಲಿ ಕಳ್ಳತನ ನಡೆಯೋದಿಲ್ಲ. ಹೇಗೋ ಜೀವ ಕೈಯಿಂದ ಅವರಿಬ್ರು ಬಚಾವಾಗಿ ಕೂಡ ಬರ್ತಾರೆ. ಬಟ್ ಇಲ್ಲಿ ರಾಣ ಮತ್ತೊಂದು ಪ್ಲಾನ್ ಅನ್ನ ಮಾಡಿದೆ, ಜೀವನ ಬೀದಿಗೆ ತರಬೇಕು ಅಂತ ಯೋಚನೆ ಮಾಡಿದ್ದಾರೆ. ಅವರದೇ ಒಂದು ಶಾಪ್ ಇಂದ ಅಲ್ಲಿರ್ತಕ್ಕಂಥ ಒಂದು ಲೇಡಿಯಿಂದ ಚಿನ್ನದ ಒಡವೆನ ತರಿಸ್ಕೊಂಡು ಅದಕ್ಕೆ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿನ ರಿಪ್ಲೇಸ್ ಮಾಡಿ ಕಸ್ಟಮರ್ ಅದನ್ನ ತಗೊಳ್ಳೋ ತರ ಮಾಡ್ತಿದ್ದಾರೆ. ಇದರಿಂದಾಗಿ ಜೀವನ ಬೀದಿಗೆ ತರಬೇಕು ಅನ್ನೋದೇ ರಾಣ ಯೋಚನೆ ಆಗಿದೆ. ಇದೇ ರೀತಿ ಎಲ್ಲ ಚಿನ್ನನು ಕಬಳಿಸ್ಕೊಂಡು ನಿನ್ನ ಒಂದಿನ ಬೀದಿಗೆ ತರ್ತೀನಿ ಅಂತ ರಾಣ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ರಚನಾ ಬೇರೊಂದು ಪ್ಲಾನ್ ಅನ್ನ ಮಾಡಿ ಕೃಷ್ಣಗೆ ಡ್ಯಾನ್ಸ್ ಹೇಳ್ಕೊಡೋ ತರ ಮಾಡ್ತಾರೆ. ಅಲ್ಲಿ ಕಪಿಲ್ ಅಮ್ಮ ಕೂಡ ಡ್ಯಾನ್ಸ್ ಹೇಳ್ಕೊಡ್ತಾರೆ. ಇದು ಭರತನಾಟ್ಯಂ ಅಲ್ಲ, ಈ ರೀತಿ ಎಲ್ಲ ಭರತನಾಟ್ಯ ಮಾಡೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು ಭರತನಾಟ್ಯ ಮಾಡ್ಲಿಕ್ಕೆ ಅಂತ ದೇವಿ ಹೇಳಿದಾಗ, ನಿನಗೆ ಭರತನಾಟ್ಯಂ ಬರುತ್ತಾ ಅಂತ ರಚ್ಚು ಹೇಳಿದಕ್ಕೆ ಹೌದು ಅಂತಾರೆ. ಇಲ್ಲ, ನೀನು ಸುಮ್ಮನೆ ಹೇಳ್ತಿದ್ಯಾ ಅಂದಾಗ ನಾನು ಪ್ರೂವ್ ಮಾಡ್ತೀನಿ ಅಂತ ತನ್ನ ಭರತನಾಟ್ಯಂ ಡ್ರೆಸ್ಸಲ್ಲಿ ಬಂದು ಡ್ಯಾನ್ಸ್ ಮಾಡ್ತಾಳೆ. ನಿಜವಾಗ್ಲೂ ರಚನಾ ಆಲ್ರೆಡಿ ಜೀವಾಗ ಹೇಳಿದ್ಲು ಆ ದೇವಸ್ಥಾನದಲ್ಲಿ ಡ್ಯಾನ್ಸ್ ಮಾಡ್ತಿರೋದೇ ದೇವಿ ಅಂತ. ಹಾಗಾಗಿ ಅದನ್ನ ಎಲ್ಲರ ಮುಂದೆ ಸಾಬೀತು ಪಡಿಸ್ತಾಳೆ. ಈ ಕಡೆ ಜೀವಾಗೂ ಕೂಡ ಅಚ್ಚರಿ ಆಗತ್ತೆ.
ರಚನಾ ಹೇಳಿದಾಗ ಈಕೆನೆ ಡ್ಯಾನ್ಸ್ ಮಾಡ್ತಿರೋದಾ ಅಂತ. ತದನಂತರ ಎಲ್ಲಿಗೆ ಹೋಗ್ತಿದ್ಯಾ ದೇವಿ, ನೀನೇ ಅಲ್ಲ ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ಡ್ಯಾನ್ಸ್ ಮಾಡೋದು, ದೇವಸ್ಥಾನಕ್ಕೆ ದೇಣಿಗೆ ಕೊಡ್ತಿರೋದು ಅಂತ ಹೇಳಿದಾಗ ಇಲ್ಲ ಅಂತಾಳೆ ದೇವಿ. ಬಟ್ ನಂತರ ಜೀವ ಖಡಕ್ಕಾಗಿ ಕೇಳಿದಾಗ ಹೌದು ಅಣ್ಣ, ನಾನೇ ಕೊಡ್ತಿರೋದು ಅಂತ ಹೇಳ್ತಾರೆ. ಹಾಗಿದ್ರೆ ನೀನು ಯಾರಿಗೂ ಹೇಳ್ದೆ ಡ್ಯಾನ್ಸ್ ಕಲ್ತಿದ್ಯಾ, ಇದಕ್ಕೆ ನಿನಗೆ ಶಿಕ್ಷೆ ಆಗಬೇಕು, ಜೊತೆಗೆ ದೇವಸ್ಥಾನಕ್ಕೆ ದೇಣಿಗೆ ಕೊಡ್ತಿದ್ಯಾ ಅದು ಕೂಡ ಗೊತ್ತಿಲ್ಲ, ಹಾಗಾಗಿ ನಿನಗೆ ಶಿಕ್ಷೆ ಆಗಬೇಕಾಗಿದೆ, ನೀನು ಈ ಇನ್ನು ಡ್ಯಾನ್ಸ್ ಮಾಡುವ ಹಾಗೆ ಇಲ್ಲ, ಜೊತೆಗೆ ನೀನು ಒಂದಿನ ಪೂರ್ತಿ ಕೆಲ್ಸಕ್ಕೆ ಹೋಗಿ ದುಡಿದು ಬರಬೇಕಾಗತ್ತೆ ಅನ್ನೋ ಒಂದು ಶಿಕ್ಷೆಯನ್ನು ಕೊಡ್ತಾರೆ. ಇದರಿಂದ ದೇವಿ ರೊಚ್ಚಿಗೆ ಹೇಳ್ತಾಳೆ, ನನಗೆ ಇಂಥ ಒಂದು ಶಿಕ್ಷೆ ಕೊಟ್ಟಿದ್ದ ನಿನ್ನ ಗತಿಯನ್ನು ಏನು ಮಾಡ್ತೀನಿ ನೋಡ್ತಾ ಇರು ಅಂತ. ತದನಂತರ ಯಾಕೆ ರೀತಿಯೆಲ್ಲ ಮಾಡಿದೆ ಅಂತ ಹೇಳಿ ಜೀವ ತುಂಬ ಖಡಕ್ಕಾಗಿ ಪ್ರಶ್ನೆ ಮಾಡ್ತಿದ್ದಾರೆ ದೇವಿಯನ್ನ. ಆದ್ರೆ ದೇವಿ ನಿಜವಾಗ್ಲೂ ಸೂಪರ್ ಕಣ್ರಿ, ಎಂಥ ಸ್ಪಾಂಟೇನಿಯಸ್ ಆಗಿ ಪ್ಲ್ಯಾನ್ ಮಾಡಿದ್ರು ಗೊತ್ತಾ, ಸಖತ್ತಾಗಿ ಪ್ಲ್ಯಾನ್ ಮಾಡಿ ಜೀವನೇ ಕೆಟ್ಟಕ್ಕೆ ಬೀಳಿಸ್ತಾಳೆ. ಇದನ್ನೆಲ್ಲ ಮಾಡ್ತಿರೋದು ನನ್ನ ದೊಡ್ಡಮ್ಮಂಗೋಸ್ಕರನೇ ಹರಕೆ ಕಟ್ಕೊಂಡು ಪ್ರತಿ ತಿಂಗಳು ಡ್ಯಾನ್ಸ್ ಮಾಡ್ತೀನಿ, ಡ್ಯಾನ್ಸಿನ ಸೇವೆಯನ್ನು ಮಾಡ್ತಿದ್ದೀನಿ, ನೃತ್ಯ ಸೇವೆ ಮಾಡ್ತಿದ್ದೀನಿ ದೇವ್ರ ಮುಂದೆ, ಜೊತೆಗೆ ದೇವಸ್ಥಾನಕ್ಕೆ ದೇಣಿಗೆ ಕೂಡ ಅವರ ಹೆಸರಲ್ಲಿ ಕೊಡ್ತಿರೋದು ನಾನು ಅಂತ ಹೇಳಿದ ತಕ್ಷಣ ಜೀವ ಫಿದಾ ಆಗ್ತಾರೆ. ಬಟ್ ರಚನಾಗೆ ಇದನ್ನು ನಂಬೋದಕ್ಕೆ ಖಂಡಿತ ಸಾಧ್ಯ ಇಲ್ಲ, ರಚನಾ ನಂಬ್ತಾನೂ ಇಲ್ಲ. ಅವಳ ಒಂದು ನಿಗೂಢತೆ ಏನು ಅನ್ನೋದನ್ನ ನಾನು ಪತ್ತೆ ಮಾಡಲೇಬೇಕು ಅಂತ ರಚನಾ ಡಿಸೈಡ್ ಮಾಡ್ಕೋತಿದ್ರೆ, ಈತ ಕಡೆ ಜೀವ ನನ್ನ ತಂಗಿ ಬಗ್ಗೆ ಹೆಮ್ಮೆ ಆಗ್ತದೆ, ಅವಳು ಎಷ್ಟು ಗ್ರೇಟ್ಫುಲ್, ನನ್ನಮ್ಮಂಗೋಸ್ಕರ ಎಷ್ಟೆಲ್ಲ ಮಾಡ್ತಿದ್ದಾಳೆ, ನಾನು ಏನು ಮಾಡ್ತಿದ್ದೀನಿ ಅಂತ ನೊಂದ್ಕೋತಿದ್ದಾರೆ. ಜೊತೆಗೆ ಅಮ್ಮನ ಜೊತೆ ಮಾತಾಡಬೇಕು ಅಂದಾಗ ಲೆಟರ್ ಮುಖಾಂತರ ಮಾತನಾಡ್ತಿದ್ದಾರೆ. ಅಮ್ಮನ ರೂಮ್ ಹತ್ರ ಹೋಗಿದ್ದೆ, ಅಮ್ಮ ಕೂಡ ಲೆಟರ್ ಮುಖಾಂತರ ಜೀವ ಜೊತೆ ಮಾತಾಡ್ತಿದ್ದಾರೆ. ಯಾವಾಗಮ್ಮ ನಿನ್ನನ್ನು ಕ್ಷಮಿಸೋದು, ಯಾವಾಗ ನಾನು ನಿನ್ನ ಜೊತೆ ಮಾತಾಡೋದು ಅಂತ ಜೀವ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಈ ವಿಜಯ ದಶಮಿಯ ದಿನ ಖಂಡಿತ ಅತ್ತೆನ ಹೊರಗಡೆ ಕರ್ಕೊಂಡು ಬರೋದು ನನ್ನ ಜವಾಬ್ದಾರಿ ಅಂತ ದೇವಿ ಇದು ಸಾರಿ ರಚ್ಚು ಹೇಳ್ತಿದ್ದಾಳೆ. ಇದರ ಮುಖಾಂತರ ವಿಜಯದಶಮಿ ದಿನಾನೇ ಇಲ್ಲಿ ದೇವಿಯ ಆಟಕ್ಕೆ ಫುಲ್ ಸ್ಟಾಪ್ ಇಡೋಕೆ ರಚನಾ ಸಿದ್ಧವಾಗಿದ್ದಾಳೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.